ಅರೆ ಲಕ್ಷ್ಮಣ ಅಕ್ಕ, ಏ ಕಿದರ್ ಗೈ ರೇ ಮಾ? ಏ ಓ ಲಕ್ಷ್ಮಕ್ಕ, ಇದೇನ ಯವ್ವ ಇದು? ಎಲ್ಲ ಬಿಚ್ಕೊಂಡು ಹೋಗಿ ಬಿಟ್ರಲ್ಲ ಯವ್ವ, ಇವ್ ಏಕೆನಾಗೈತೆ ಯವ್ವ, ಇವ್ ದಾರಿ ಹುಡ್ಕೊಂಡು ಹೋಗ್ಲಿ ಇವಕ್ಕ. ಅಯ್ಯೋ ಹೌದಲ್ಲ, ಅಲ್ಲ ದೇವ್ರ ಗುಡಿಯಾಗ ಏನು ತಮ್ಮ ಶಕ್ತಿ ಬರಂಗಿಲ್ಲ, ಆಟ ನಡೆಯಂಗಿಲ್ಲ ಅಂತ ಒದ್ದಾಡತ್ತಿದ್ವು. ಅಲ್ಲ ನಾವು ಹಂಗಿದ್ರೆ ದೇವ್ರ ಗುಡಿಗೆ ಇವ್ ಏನಕ್ಕೂ ಬರಂಗಿಲ್ಲ ಬಿಡು, ಯಾವ ಶಕ್ತಿ ಇತ್ತಿ ಹೆಂಗ್ ಬಿಚ್ಕೊಂಡು ಹೋಗ್ತಾರ, ಕುಳ್ತಿನ್ ಬರೋಣ ಅಂತ ಹೋದ್ರೆ ಇದೇನಯ್ಯವ್ವ ತಪ್ಪಿಸ್ಕೊಂಡು ಹೋಗ್ಬಿಟ್ಟು. ಅಲ್ಲ ಯಾರ ಬಿಚ್ಕಿಚ್ಚರಂದ್ಲೆ ಮತ್ತ ಅವ್ರನ್ನ? ಹಾ ವೈಚ ವೈಚ ಲಕ್ಷ್ಮಣ ಅಕ್ಕ, ಹಂಗೆ ಆಗಿರುತ್ತೆ. ಹಾ ಇವ್ರಿಗೆ ಆ ಎಲ್ಲರಿಗೂ ದೆವ್ವ ಅಂತ ಗೊತ್ತಿಲ್ಲ, ಕೆಲವೊಂದಿಷ್ಟಿಗೆ ಇವರು ವಿಜಯಂದು ಅಕ್ಕ ಆಮೇಲೆ ಮಲ್ಲೇಶಣ್ಣಗ ಅಂತ ಗೊತ್ತಿರುತ್ತಲ್ಲ, ಹಂಗಾಗಿ ಅವ್ರಿಗೆ ಏನು ಗೊತ್ತಿರಂಗಿಲ್ಲ. ಇವ್ರು ಹೇಳಿದ್ದನ್ನ ನಂಬಿ ಅವರು ಬಿಚ್ಬಿಟ್ಟಿರ್ತಾರೆ. ಜೈ, ಹಂಗಾದ್ರೆ ಹೆಂಗ್ ಮಾಡೋದ್ಲಿ ಈಗ? ಅವ್ರನ್ನ ಅಷ್ಟು ಹಿಡ್ಬೇಕಂದ್ರ ನಾವು ದೆವ್ವಕ್ಕ ಪವಕ್ಕ ಎಲ್ಲ ಕೈ ಕಾಲ್ ಬಿದ್ದು ಏನೇನ ಮಾಡಿ ಇವ್ರನ್ನ ಇಷ್ಟು ಹಿಡಿದು ಗಂಟೆ ಹಾಕಿ ಇಲ್ಲಿ ಕಟ್ಟಿ ಹಾಕಕ್ಕಂದ್ರ ನಮ್ದು ನಮ್ ನಮ್ಗ ಖಂಡಿತ. ಇನ್ನೇನ್ ಮಾಡೋದ್ಲೆ, ಇವ್ರನ್ನ ಎಲ್ಲಿ ಅಂತ ಹುಡುಕದ್ಲೆ ನಾವು? ಅರೆ ಲಕ್ಷ್ಮಣ್ ಅಕ್ಕ, ಅವ್ರು ಎಲ್ಲಿಗೆ ಹೋಗಿರ್ತಾರೆ? ಅವ್ರಿಗೆ ಗರಿಲ್ಲ, ಅವ್ರಿಗೆ ಮನಿ, ಅವ್ರ ಮನೆಗೆ ಹೋಗಿರ್ತಾರೆ ಅವರು. ಹೌದೌದು ಲಕ್ಷ್ಮಕ್ಕ, ಮನೆಗೆ ಹೋಗಿರ್ತಾರ. ಈ ಏನ್ ಮಾಡೋದು, ಮನೆಗೆ ಹೋಗೋಣ ಹೆಂಗೀಗ? ಲೇ ಈಗ ಒಂದ್ ಎರಡು ದಿವಸ ತಡಿ, ನಾನು ಹಿಂಗಾದ್ರೆ ಇವರೆಲ್ಲ ಬಗ್ಗಂಗಿಲ್ಲ. ಯಾರ ಚಲೋ ಮಂತ್ರವಾದಿನ ಕರೆಸುವ ಮಂದ್ ಯಾರೋ ದೆವ್ವನ ಅದ್ಯಾದ ಪಿಕ್ಚರ್ ಅಂತ ತೋರಿಸ್ತಾರಲ್ಲ, ಬಾಟ್ಲೆ ಹಾಕಿ ಅದಕ್ ಮುಚ್ಚಳ ಮುಚ್ಚಿ ನೀರ್ನಾಗ ಹೋಗಿತಾರಲ್ಲ, ಹಾ ಹಂಗ ಈ ಯಾರೋ ದೆವ್ವನ ನನ್ನ ಬಾಟ್ಲಾಗ ಹಾಕಿ ಹಾಕಿ ಮುಚ್ಚಿ ಬೇಯಿಸಿ ಹೋಗಿ ಯಾವ್ದಾರ ಸಮುದ್ರದಾಗ ಹೋಗೋದ್ ಬಾ ಅಂತ ಹೇಳಿ ಇವ್ರನ್ನ ಆ ದೆವ್ವ ಕೈಯಾಗ ವಿಜ್ಜಿನಮ್ಮ ಅಂತ ಮಲೇಷ್ಯನ ಪಾರ್ ಮಾಡ್ಬೇಕಂದ್ರ ಹಂಗ ಮಾಡ್ಬೇಕು. ಹಂಗಾದ್ರೆ ನಾನು ಆ ಎಲ್ಲ ಪಿಕ್ಚರ್ನಾಗ ದೆವ್ವ ಬಿಡ್ಸತ್ತಿದ್ನಲ್ಲ ಆತ, ಆ ಇಲ್ಲೊಂದು ಸಮಸ್ಯೆ ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಅಂತ ಹೇಳ್ತಾನಲ್ಲ, ಆತನ ಕರೆಸ್ಬಿಡಂತಡಿ. ಹೌದೌದು ಲಕ್ಷ್ಮಕ್ಕ, ಮೊದಲು ಬಿಟ್ಟಿದ್ ಬಿಟ್ಟು ಏನ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ, ಮೊದಲು ಗೌಡ್ರಿಗೆ ಹೇಳಿ ಇದನ್ ಮಾಡ್ಸ, ಇಲ್ಲ ಅಂದ್ರೆ ಮತ್ತೆ ಊರೆಲ್ಲ ದೌಡಾಡ್ಬಿಡ್ತಾರ ಇವ್ರಿಬ್ರು ಗಂಡ ಹೆಂಡತಿ ಸೇರ್ಕೊಂಡು. ಮತ್ತೆ ಇದು ಇರಬರ ತಮ್ಮ ಗೊತ್ತಿದ್ದೆಲ್ಲ ಗಂಡ ಹೆಂಡತಿ ಗಂಡ ಹೆಂಡತಿ ದೆವ್ವಗಳನ್ನ ಮತ್ತೆ ಊರ್ ಮಂದಿಗೆ ಎಲ್ಲರ ಮೈ ಹೋಗಿಸ್ಬಿಡ್ತಾವ. ಮತ್ತು ನೋಡು, ನನ್ನ ಉಪಾಯದಿಂತ್ರ ಇವತ್ತು ನಿನ್ನ ಬಿಚ್ಚಿಸ್ಕೊಂಡ್ ಬಂದೇನಿ, ಇನ್ ಮ್ಯಾಗರ ಒಟ್ಟು ಶಾಣೆ ತಾಗೋಟ.
ಏನ್ ದೊಡ್ಡ ಮಾಡ್ಬಿಟ್ಟಿ ನೀನು? ಏನ್ ಹಂಗ ಕೊಚ್ಕೊಳಕತ್ತಿತ್ತು ಅವಾಗಿಂತ ನಾನು ನೋಡಾಕತ್ತೀನಿ. ಏನು ಮಲ್ಲೇಶಣ್ಣ ಏನಪ್ಪ ಇಬ್ರು ಗಂಡ ಹೆಂಡ್ತಿನ ಯಾಕೆ ಇಲ್ಲಿ ಕಟ್ಟಿಕ್ಕಿರ ಅಂತ ಯಾರ ಪಾಪ ಗುಡಿಗೆ ನಮಸ್ಕಾರ ಮಾಡಕ್ ಬಂದಾರ ಕೇಳಿದ್ರು. ನೀನು ಬೇಕಂತ ಗಂಡ್ಮಕ್ಳು ದನಿಯಾಗ ಮಾತಾಡಿ, ಇಲ್ಲಪ್ಪ ನಮ್ಮ ನಿಂಗೆ ಯಾರ ಕಳ್ರ ಒಂದು ಕಟ್ಟಿಕ್ಕಿದ್ರು, ನಮ್ಮನ್ನ ಬಿಚ್ಚಕ್ಕೆ ಯಾರಿಲ್ಲ, ಪುಣ್ಯ ದೇವ್ರು ಬಂದಂಗ ಬಂದ್ರು ಅಂತೇಳಿ ಅದೇನ ಮಾತಾಡಿದೆಪ್ಪ. ಅವ್ರಿಗೆ ಕರುಣೆ ಬಂತು, ಬಿಚ್ಚಿದ್ರು. ನೀನು ಒಳಗೆ ಹೆಣ್ಮಗಳಂತ ಅವ್ರಿಗೇನು ಗೊತ್ತಿತ್ತು? ಅಯ್ಯೋ ದೇವ್ರೇ. ಹಾ, ಅದನ್ನ ನನ್ನ ಮುಂದೆ ಕೇಳಿದ್ರೆ ನಾನು ಹಿಂಗ ಮಾಡ್ತಿದ್ದೆ. ದೊಡ್ಡ ಹೇಳಕ್ ಬಂದ್ಬಿಟ್ಲ ಹಂಗ.
ನೀವು ಹೋಗ್ಬಿಡ್ರಿ, ಯಾವ ನೋಡು ನಂಗೆ ಏನ್ ನೋಡೋದು ನಿಮ್ಗೆ ಖುಷಿನೇ ಆಗಲ್ಲ, ಹೊಗಳೋದು ಇಲ್ಲ ತೆಗಳೋದು ಇಲ್ಲ, ಬೇಡ ನನಗೆ ತೆಗಿಸ್ಕೋದು ಬೇಡ ಹೊಗಸ್ಕೋದು ಬೇಡ. ಹೊಟ್ಟೆರ ಭಯಂಕರ ಹಸ್ಬಿಟ್ಟೈತಿ. ಹ್ಮ್ ಎರಡು ದಿವಸ ಆತು ನೆಟ್ಟಗೆ ಕುಳ ತಿಂದಿಲ್ಲ, ಅದ್ರಾಗೂ ನಿನ್ನಿಲಿಂದ ಅಂತ ಅವ್ರು ಬೆನ್ನ ಹತ್ತಿದ್ದಕ್ಕ ಹೊಟ್ಟೆ ಕುಳ ಇಲ್ಲ, ಅವರು ಅಡ್ಬರ್ಸಿ ತಿನ್ನಕ್ ಹೋದ್ರು, ನಮಗೂ ಏನಿಲ್ಲ ಹೊಟ್ಟೆಗ. ಮತ್ತೆ ಏನಾರು ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ ತಿಂತೀರಾ ಏನಿಲ್ಲ?
ಹೌದೌದು, ಹ್ಞೂ ಏನಾರ ನನಗೂ ತಿನ್ನಂಗ ಆಗ್ಬಿಟ್ಟೈತಿ. ಸುಮ್ಮನೆ ಯಾಕೆ ಇಬ್ರು ಜಗಳಾಡೋದು? ಹೌದಿಲ್ಲ, ಈಗ ನಾನು ಈಕೆ ಮ್ಯಾಗ ಹೊಕ್ಕೊಂಡ ಬಿಟ್ಟಿನೇ, ನೀನು ಆತನ ಮ್ಯಾಗ ಹೊಕ್ಕೊಂಡ ಬಿಟ್ಟಿಯೇ. ಆಯ್ತು ಮತ್ತೆ ಇದು ಬಿಡೋಣ, ಅಡ್ಜಸ್ಟ್ ಮಾಡ್ಕೊಂಡು ಇಬ್ರು ಸುಮ್ಮನೆ ಜಗಳಾಡಿ ಮಂದಿಗೆಲ್ಲ ಗೊತ್ತು ಮಾಡ್ಕೊಂಡು ಅವ್ರು ಆಮೇಲೆ ನಮ್ಮನ್ನು ಹೊಡೆಯೋದು ಬಿಡೋದು ದೆವ್ವ ಬಿಡಿಸೋದು ಅಂತ ನಿಂಗೇನಾರು ಮಾಡಿದ್ರೆ ಯಾಕೆ ಬೇಕು ಅನ್ಬಸೋದು? ಅದಕ್ಕೆ ಆರಾಮ್ ಇಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇದ್ ಬಿಡೋಣ ಇವ್ರ ಮೈಯಾಗ. ಅದಕ್ಕೆ ನನಗೂ ಈಗ ಭಾಳ ಹೊಟ್ಟೆ ಸತಿ. ನೀ ಎಷ್ಟು ಚಲೋ ಅಡುಗೆ ಮಾಡ್ತಿದ್ ಗೊತ್ತನು, ಅದನ್ನ ಮಾತ್ರ ನಾನು ಇವು ಬಾಯಾಗ ಹಂಗ ನೀರ ಬರ್ತಾವ ನಾವು ನೆನೆಸ್ಕೊಂಡ್ರೆ. ಅದಕ್ಕೆ ಹೋಗ್ಲಿ ಒಂಚೂರು ಕುಳಿ ಅದೇ ತೋ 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 ಮಾತಾಡಕ ಬರವಲ್ತು ನನಗೆ ಹೊಟ್ಟೆಸ್ತು. ಕುರಿ ತಲಿ ಮಾಂಸ, ಆಮೇಲೆ ಅದೇನ ಕಾಲಿನ ಸೂಪು ಅದೇನ ಭಾರಿ ಮಾಡ್ತಿದ್ದಿ. ಕೋಳಿದು ಲೆಗ್ ಪೀಸ್ ಅದಂತೂ ಭಾರಿ ಅಂದ್ರೆ ಭಾರಿ ಬಿಡು. ಒಂಚೂರ ಮಾಡ್ಲಿ ಒಟ್ಟು, ಎಷ್ಟು ಸಿಗೈತಿ ನಿನ್ ಕೈಯನ್ನ ಅಡಿಗೆ ತಿನ್ಲಾರ್ದ ಮಾಡ್ತೀಯ ಇವತ್ತು?
ಹೌದ್ರೆ, ನಿಮಗೆ ತಿನ್ನಂಗಾಗೈತೆ. ಆಯ್ತಾಯ್ತು, ನೀವು ತಿನ್ನಂಗಾಗೈತೆ ಅಂದ್ರೆ ನಾನು ಮಾಡೋದೇನು ದೊಡ್ಡಗದೇನೆ. ಆಯ್ತು, ಈ ಹೋಗಿ ಹಿಂಗ್ ಹೋಗಿ ಹಿಂಗ್ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಆದ್ರೆ ಕೋಳಿ ಇಲ್ಲ ಕುರಿ ಇಲ್ಲ, ಎಲ್ಲಿಂದ ಮಾಡ್ರಿ?
ಅಯ್ಯ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಇಲ್ಲೇ ಇಲ್ಲಿ ಒಬ್ಬಾಕಿ ಮೂಲ್ಯಾಗ ಕೋಳಿ ಕುರಿ ಸಾಕ್ಯಾಳ. ಹೋಗಿ ಬಡ ಬಡ ಹೋಗಿ ಹಿಂಗ ಗೋಳ ಮುರ್ಕೊಂಡು ಮ್ಯಾ ಅನಿಸ್ಕೊಂಡು ತಗೊಂಡ ಬರ್ತೀನಿ. ನೀ ಯಾಕೆ ಚಿಂತೆ ಮಾಡ್ತಿ? ಹೋಗಿ ನೀ ಅಂದ ಮಸಾಲೆ ರುಬ್ಬು, ನಾ ತಗೊಂಬರ್ತೀನಿ.
ಹೌದ್ರೆ, ಆತಾತ, ನಾ ಹೋಗಿ ಮಸಾಲೆ ರುಬ್ತಿರ್ತೀನಿ, ನೀವು ಜಲ್ದಿ ತಗೊಂಬಂದು ಆ ಪುಕ್ಕ ಪಕ್ಕ ಎಲ್ಲ ಕಿತ್ತಿ ಸ್ವಚ್ಛ ಮಾಡ್ಕೊಂಡ್ ತಗೊಂಬಂದ್ಬಿಡ್ರಿ ಹಂಗ. ಯವ್ವ ಯವ್ವ, ನನಗಂಡ ಯಾವಾಗಲೂ ಹಿಂಗೆ ಇರ್ಬೇಕು ನೋಡಿ ಅಂದ್ರೆ ನನಗಿಷ್ಟ. ಮೊದಲು ಹಿಂಗ ಕಾಡತ್ತಿದ್ದ, ಈಗ ಹಂಗ ಕಾಡ್ತಾನ ಅನ್ಕೊಂತಿದ್ದೆ. ಪಾಪ ಇವತ್ತರ ಒಳ್ಳೆ ಬುದ್ಧಿ ಬಂದತ್ತಲ್ಲ. ಅದಕ್ಕೆ ಹೆಂಗ ಕುರಿ ಕಾಲಿಂದ ಸೂಪ್ ಅಂತ, ಆ ಕೋಳಿದ ಲೆಗ್ ಪೀಸ್ ಅಂತ ಮಾಡಿಕೊಟ್ಟಾತ. ಹಿಂಗ ಚಂದಾಗಿ ಇಬ್ರು ಗಂಡ ಐತಿ, ನಾವ್ ಇವ್ರ ಮೈಯಾಗ ಇದ್ಬಿಟ್ರಾತ.
ಸೀರೆ ಅಮ್ಮ ಸೀರೆ, ರೇಷ್ಮೆ ಸೀರೆ, ಕಾಟನ್ ಸೀರೆ, ಸಿಲ್ಕ್ ಸೀರೆ, ಬನಾರಸ್ ಸೀರೆ, ಸೀರೆ ಅಮ್ಮ ಸೀರೆ.
ಅಯ್ಯಪ್ಪ ಸೇಟ್, ಎಷ್ಟು ದಿವಸ ಆಗೈತೆ ಅಯ್ಯಪ್ಪ ನೀ ಬರ್ಲಾರ್ದ? ಏ ಬಾರ, ಒಟ್ಟ ಸೀರೆ ತಗೋಬೇಕಾಗೈತಿ ಹಬ್ಬಕ್ಕ. ಮೊನ್ನೆ ಬಸ್ ಸೀರೆ ತಗೋಬೇಕಂತ ಮಾಡಿದ್ನಪ್ಪ, ನೀನು ಬರ್ಲಿಲ್ಲ, ನಮಗೂ ಹೋಗಾಗಲಿಲ್ಲ ಪ್ಯಾಟಿಗೆ. ಬಾ ಬಾ, ಮತ್ ಮುಂದೆ ಎದಕ್ಕೆ ಹಬ್ಬಕ್ಕೆ ಬರ್ತಾ ತಗೊಂಡ್ ಇಟ್ಕೊಂಡ್ರೆ ಒಂಚೂರು ಬಾ ಇಲ್ಲಿ. ಮಂದಿ ಬಳಗಕ್ಕೆ ನೋಡ್ಕೊಡ್ಬೇಕಯ್ಯಪ್ಪ, ಮದಿಗಳಂತೂ ಸಾಕಾಗ್ಬಿಟ್ಟು ಬಂದ್ ಬಂದ್ ಈಗ ಮದ್ವೆ ಹೇಳಿ ಹೋಗ್ಯಾರ, ಅವ್ರಿಗೆ ಕೊಡಕ್ಕೆ ಬೇಕು ಸೀರೆ. ಬಾ ಇಲ್ಲಿ ತಗೊಂಬ ಇಲ್ಲಿ.
ಅರೇ ರೇಣಂದು ಅಕ್ಕ, ಆರಾಮ್ಗೆ ಇದ್ದೀರಿ ನೀವು?
ಏನ್ ಆರಾಮ್ ಬಿಡಯಪ್ಪ ಹಂಗ ಅರಿ ಹೋಗ್ಬಿಡು. ಸೀರೆ ಚಲ್ದಿರ ತಂದಿಲ್ಲ?
ಅರೆ ರೇಣಂದು ಅಕ್ಕ, ನೋಡ್ರಿ ನೋಡಿ ಆಮೇಲೆ ಮಾತಾಡಿ ನೀವು ನಮಗೆ. ಹಂಗೆ ನಿಮ್ಗೆಲ್ಲ ಈ ಎಲ್ಲ ಓಣೆಗೆ ಗೆಳತರೆಲ್ಲ ಕರೀರಿ ಮತ್ತೆ. ಹ್ಮ್ ಒಂದ್ಸಲ ತೆಗೆದ್ಮೇಲೆ ಎಲ್ಲ ಹುಳ ಬಳ್ಳ ಮತ್ತೆ ಮಡ್ಸಿ ಇಡೋದಕ್ಕೆ ನಮಗೆ ಬೇಸರ ಆಗುತ್ತೆ. ಮನೆ ಮನೆಗೆ ಒಂದೊಂದ ಮನೆಗೆ ತೆಗಿಯೋಕ್ಕಾಗಲ್ಲ. ಇಲ್ಲೇ ಕಟ್ಟಿ ಮೇಲೆ ಕುತ್ಕೋತೀನಿ, ಎಲ್ಲರೂ ಕರ್ಬಿಡಿ, ಎಲ್ರಿಗೂ ತೆಗೆದು ತೆಗೆದು ತೋರಿಸ್ತೀನಿ.
ಹೌದು ನೋಡಿ ಶೇಟು ಅನ್ನಕತ್ತಿದ್ರಪ್ಪ ಓಣೆ, ಯಾಕ ನಮ್ಮ ಶೇಟು ಬರವಲ್ಲ, ಪ್ಯಾಟಿಗೂ ತುಂಬ್ರಕ್ಕ ನಮ್ಗಂಡ್ರ ರೊಕ್ಕ ಕೊಡಲ್ಲ, ಪ್ಯಾಟಿ ಕಾಸಂಗಿಲ್ಲ ಬಿಡಂಗಿಲ್ಲ. ಏನೋ ಒಟ್ಟು ಹೊಲ್ದ ಪಲ್ದ ದುಡ್ದು ಕೈಯಾಗ ಇಟ್ಕೊಂಡು ಹೋಗ್ತೀವಿ. ಶೇಟು ಬಂದ್ರೆ ಒಟ್ಟು ರೊಕ್ಕ ನಾವು ಇದನ್ನ ಕೊಟ್ಟು ಒಟ್ಟು ನಮ್ದು ಆ, ಕಮ್ಮಿ ಪಮ್ಮಿ ಮಾಡ್ಕೊಡ್ತಾನ, ಸೀರೆನ ತಗೊಳಕ್ ಬರ್ತಿತ್ತು ಅನ್ಕೊಳಕತ್ತಿದ್ರು. ಕರಿತೀನಿ ತಡಿ ಒಟ್ಟು. ಏ ಪ್ರೇಮವ್ವ, ಕಲವ, ನಿಂಗವ್ವ, ಮಂಜವ್ವ, ಏ ಪಾತಿ ಎಲ್ಲರೂ ಬರ್ರಿ, ನೀವು ಸೀರೆ ಬಂದ ಓಣ್ಯಾಗ ಕೂಡ ಸೇಟು. ಅಲ್ಲ ಯಪ್ಪ ಸೇಟು, ಯಾಕ ಯಪ್ಪ ಎಷ್ಟು ದಿವಸ ಬಡ್ದಿ? ಏನಾರ ಮತ್ತೆ ಹೆಂಡತಿ ಹೊಟ್ಟೆಲಿ ಗಿಟ್ಲಿದ್ಲ ಏನ? ಹಣದೆಲ್ಲ ಹೆಸರಿಟ್ಟು ಬಂದೆ ಏನ್ ಮತ್ತೆ? ಅಲ್ಲ ಹೋದತ್ ಹೋದತ್ ಅವಾಗ ಹೋದತ್ತ ತಿರುಗಿ ಒಂದ್ ವರ್ಷ ಆತಪ್ಪ ನಿನ್ ಮಕ್ಕ ನೋಡಕತ್ತಿ. ಯಾಕೆ ಬರ್ಲಿಲ್ಲ ನಮ್ಮ ಊರಾಗ? ಏನು ಗಿರಾಕಿಗಳು ಓಣ್ಯಾಗ ಊರಾಗ ಎಲ್ಲ ಇಲ್ಲ ಅಂತ ತಿಳ್ಕೊಂಡಿಯೋ ಅಥವಾ ನಿಮ್ಮ ಅಂಗಡಿ ಜಗ್ಗಿದಾರ ಅಂತ ನಮ್ಮನ್ನ ಮರ್ತ್ಬಿಟ್ಟಿಯೋ?
ಅರೆ ಪ್ರೇಮಂದು ಅಕ್ಕ, ನಿಮ್ದಕ್ಕೆ ಯಾಕೆ ಹಂಗೆ ಮಾತಾಡ್ತೀರಿ? ನಮ್ದಕ್ಕೆ ಸ್ವಲ್ಪ ಸಾಲ ಆಗಿತ್ತು, ಮೈ ಮೇಲೆ ಬಂದ್ಬಿಟ್ಟಿತ್ತು. ಅದಕ್ಕೆ ನಾವು ಬ್ಯಾಂಕಿಗೆ ಲೋನ ಮಾಡಿಸಿ ಆಮೇಲೆ ನಾವು ಇದನ್ನ ತಗೊಂಡ್ ಬರೋಷ್ಟೊತ್ತಿಗೆ ಇಷ್ಟು ದಿವಸ ಆಯಿತು. ಇವಾಗ ಮಸ್ತ್ ಮಸ್ತ್ ಸೀರೆ ತಂದೀವಿ. ರಾಜಸ್ಥಾನ್ಗೆ ಮಾಲಿದೆ, ರಾಜಸ್ಥಾನ್ಗೆ. ನೋಡಿ ನೋಡಿ, ಸೀರೆ ತುಂಬಾ ಚೆನ್ನಾಗಿದೆ.
ಏನ ಸೇಟು? ಅಲ್ಲ, ಮೈ ಮೇಲೆ ಸಾಲದ ಲೋನ ಮಾಡ್ಸಿದ್ರೆ ಎಲ್ಲ ಇದಾಗತ್ತ? ಅಲ್ಲ, ಅದ್ನ ಹತ್ಕೊಂಡು ಅಡ್ಡಾಡೋದಕ್ಕ ಇಷ್ಟ ಯಾಕೆ ಸಾಲ ಮಾಡಕ್ ಹೋಗಿದ್ದೆ ಯಪ್ಪ? ಮತ್ ಸಾಲ ಮಾಡಿದ್ದಲ್ದ ಮತ್ತೆ ಅರ್ಬಿನಾರ ತಗೊಂಡಿದ್ರ ಸೀರೆ ಗಿರಿನ ಅದಕ್ಕೊಂದ ಒಂದು ಮಾರಿದ್ರ ಒತ್ತು ರೊಕ್ಕ ಬರ್ತಿದ್ವಪ್ಪ. ಹತ್ಕೊಂಡು ಅಡ್ಡಾಡೋ ಲೋನಾಕೆಲ್ಲ ಎದಕ್ಕೆ ಮಾಡಕ್ ಹೋಗಿದ್ದಿ?
ಅರೆ ರೇಣು ಅಕ್ಕ, ನಾವು ಹೇಳಿದ್ದು ಆ, ನೀವು ತಿಳ್ಕೊಂಡದ್ದು ಬೇರೆ. ಅದೇನ ಅಂತಾರಲ್ಲ, ಅದನ್ನು ಲೋನ ಅಲ್ಲ, ಲೋನ ಗಾಡಿ ಮೇಲೆ ಹತ್ಕೊಂಡು ಹೋಗೋದು ಲೋನ, ಆ ಗಾಡಿ ಅಲ್ಲ. ನಾವು ಲೋನು ಲೋನು ಅಂದ್ರೆ ಸಾಲಾಗೆ ಸಾಲಾಗೆ ತಗೊಂಡ್ವಿ ಬ್ಯಾಂಕ್ನಲ್ಲಿ, ಅದಕ್ಕೆ ಹೇಳಿದ್ದು ನಾವು.
ಯಪ್ಪ ಸೇಟ, ಬರೀ ಮಾತಾಡ್ಕೊಂತ ಕುಂದಿರ್ತೀಯ ಏನಪ್ಪ? ಮನೆಗೆ ಈಗ ನಮ್ ಗಂಡ್ರು ಬರ್ತಾರ ಊಟಕ್ಕೆ ಮಧ್ಯಾಹ್ನ ಹೊತ್ತು. ಅಷ್ಟ್ರೊಳಗ ಸೀರೆ ತಗೊಂಡ ಒಳಗಿಟ್ರ ಉಳ್ಕೊಂತಿ, ಇಲ್ಲಾಂದ್ರೆ ಬಾರ್ಕೊಂಡ್ ತಗೊಂಡೋಗಿ ಇಡ್ತಾರ. ಬಡಬಡ ತೆಗಿ ತೋರ್ಸ.
ಅರೆ ಹಾ, ತೆಗಿತೀವಿ ತೆಗಿತೀವಿ. ಅರೆ ಇದು ನೋಡಿ, ಇದು ಕಾಟನ್ಗೆ ಇದೆ, ಪ್ಯೂರ್ ಕಾಟನ್ಗೆ ಇದೆ. ಮೆತ್ತಗೆ ಉಟ್ಕೊಂಡ್ರೆ ಮೈ ಮೇಲೆ ಈ ಬೇಸಿಗೆ ದಿನದಲ್ಲಿ ಆರಾಮ್ಗೆ ಅನ್ಸುತ್ತೆ. ಆ ನೋಡೋಕೆ ಚೆನ್ನಾಗಿದೆ ನೋಡಿ, ಇದು ನೋಡಿ.
ರೇಣವ, ಆ ತಾಯಿ ಐತಿ ಒಂಚೂರು ನೋಡೋಣ. ನಿಂಗೆ ಚಲೋ ಐತ್ ನೋಡ್ಲೆ ಸೀರೆ ಇದು. ಎಂತ ಮತ್ತೆ ಹೋಗೈತಿ, ಬಣ್ಣ ಮಾತ್ರ ಭಾರಿ ಐತ್ ನೋಡ್ಲೆ ಇದು. ನೀ ತಗೋತೇನ ಇದನ್ನ? ಹೂನ ಯವ್ವ, ನನಗ ಕಾಟನ್ ಸೀರೆ ಉಡ್ಬೇಕಂತ ಭಾಳ ದಿವಸದಿಂದ ಆಗಿತ್ತವ ಯವ್ವ. ಮತ್ತೆ ಹೋಗ ಮೈ ಮ್ಯಾಗ ಭಾಳ ಚಂದ ಕುಂದಿರ್ತಾವ. ಆಮೇಲೆ ಮುಟ್ಕೊಂಡ್ರೆ ಈ ಬ್ಯಾಸ್ಗಿಯಿಂದ ಬೆವಿತಿ ನೋಡು, ಆ, ಅವಾಗ ಮಕ ಪಕ್ಕ ಹೊಚ್ಕೊಂಡ್ರೆ ಮತ್ತೆ ಚಂದ ಅನ್ಸತ್ತೆ. ಹ್ಮ್ ನನಗೂ ಆಸೆ ಇತ್ತು ತಗೋಬೇಕಂತೇಳಿ. ಹಳೆ ಬಿಟ್ಟ ಉಳ್ಕುದು ಮನ್ಯಾಗಿದ್ದು, ಎಲ್ಲಾರ ಹೋದಾಗ ಬಂದಾಗೂ ಬೇಕಾಗಿತ್ತ, ಆ, ತಗೋಬೇಕಂತ ಮಾಡೀನಿ. ಸೆಟ್ ಎಷ್ಟಪ್ಪ ಇದಕ್ಕ?
ಅರೆ ಅದು ಪ್ಯೂರ್ಗೆ ಕಾಟನ್ಗೆ ಐತಿ ಅಲ್ಲ, ಅದಕ್ಕೆ ನಾವು ಅದಕ್ಕೆ ಸಿಕ್ಸ್ ಹಂಡ್ರೆಡ್ ಐತಿ.
ಅಯ್ಯ ಸೇಟ, ಕನ್ನಡದಾಗ ಹೇಳ ನೆಟ್ಟ ಜಲ್ದಿ ತಿಳಿಯಂಗಿಲ್ಲ ನಮ್ಮಂತ ಮಬ್ಬತಿಲಿಗೆ. ಅದೇನು ಇಂಗ್ಲೀಷ್ನಾಗ ಹೇಳ್ತಿ ಅಯ್ಯಪ್ಪ, ಕನ್ನಡದಾಗ ಹೇಳಿ ಹೇಟ್ ಅಂತೇಳಿ.
ಅರೆ ಆರ್ನೂರ್ಗೆ ಆರ್ನೂರ್ಗೆ ಇದೆ ಅಮ್ಮ ಅದು.
ಏಯಪ್ಪ ನೀನೇನಪ್ಪ ಇಟ್ಟು ಮಾರೋದು ಸುಟ್ಟು ಮಾರ್ತೀಯಲ್ಲ ಆರ್ನೂರು ರೂಪಾಯಿ ಹೋಗ ನೀನು. ಇದು ನೋಡ್ರ ಹತ್ತಿದ ಕಾಟನದ, ಇದಕ್ಕೇನು ಹತ್ತಿ ಮಾರಕ್ ಹೋದ್ರೇನೆ ನಮ್ಗೆ ಏಟು ಕಮ್ಮಿ ಬರ್ತೈತಿ. ಅದನ್ನ ತಗೊಂಡ್ ಮಾಡಿ ಇದು ಮಾಡಿದ್ರೆ ಏಟು ಕಮ್ಮಿ ಇದಕ್ಕೆ ರೇಟ್ ಅಂದ್ರೆ ಏನು? ಅಯ್ಯ ಹೋಗ ಭಾಳ ತಪ್ಪ, ಒಟ್ಟು ಕಮ್ಮಿ ಮಾಡಿ ಕೊಡು, ಒಟ್ಟು ಬಿಡು ಒಟ್ಟು ರೊಕ್ಕನ.
ಅರೆ ಹಂಗೆ ಇಲ್ಲ, ಅದು ಪ್ಯೂರ್ಗೆ ಕಾಟನ್ಗೆ ಭಾಳ ರೇಟ ಇದೆ. ನಾವು ಇನ್ನ ನಿಮಗೆ ಊರಲ್ಲಿ ಕಮ್ಮಿ ಮಾಡ್ಕೊಂಡು ಬಂದೀವಿ. ಆ ನಿಮಗೆ ಸಿಟ್ಲಿ ಕೇಳಿ, ಇದಕ್ಕೂ ರೇಟು ಜಾಸ್ತಿ ಇದೆ, ಹಜಾರ್ಗೆ ಹಜಾರ್ಗೆ ಇದೆ.
ಯಾ ಬೇರೆ ತೆಗಿಯಪ್ಪ, ಬರೀ ಹಾಕಿದ ಒಂದೇ ಆತಲ್ಲ, ತೆಗಿ ಇನ್ನೊಂದೆರಡು ಬಡ ಬಡ ಎಂತದ್ದು ನೋಡ್ತೀವಿ ನಾವು, ಒಂದೆರಡು ತಗೋತೀವಿ. ನಮ್ ಗಂಡ್ರು ಬರ್ತಾರೆ ಯಪ್ಪ ಈಗ. ಸೇಟುವನ ಜಂಪರ್ ಪೀಸ್ ಅದಾವ ನಯಪ್ಪ?
ಹಾ ಇದಾವೆ ಇದಾವೆ, ನಮ್ಮ ಹತ್ರ ಜಂಪರ್ ಪೀಸ್ಗೂ ಇದಾವೆ, ಜಂಪರು ಇದಾವೆ. ನಿಮ್ಗೆ ಯಾವ್ದು ಬೇಕು ಹೇಳಿ, ನಾವು ತೋರಿಸ್ತೀವಿ, ತಗೊಳ್ಳಿ.
ಐ ಸೀರೆ ಬಂದವು. ಯವ್ವ ಯವ್ವ, ಅಡಿಗೆ ಮಾಡಕಂತಂದು ಹೋಗಿ ಇನ್ನೇನ್ ಮಸಾಲೆ ರುಬ್ಬಕಂದ್ರಾಗ ಸೀರೆ ಅಂತ ಕೇಳ್ತೆ. ಅದ್ರಾಗ ಓಣ್ಯಾಗ ಇವರೆಲ್ಲ ತಗೊಳಕತ್ತಿದ್ ಕೆಲ್ಸಕತ್ತ ಜೀವ ನಿಂದಿರ್ಲಿಲ್ಲ. ಎಲ್ಲ ಹಡ್ಬಿಟ್ಟಾರ ಚಲೋ ಚಲೋ ಹಚ್ಕೊಂಡು, ಮತ್ತೆ ನನಗೆ ಇಲ್ದಂಗ ಅಕ್ಕವು. ನಾ ಮೊದಲು ತಗೋತೀನಿ. ಅದ್ಯಾವ ಕೆಂಪು ಚಂದ ಐತ್ ನೋಡಿ ರೇಷ್ಮೆ ಸೀರೆ ಹೆಂಗ. ಯವ್ವಾ ದೇವ್ರೇ, ಅದನ್ನ ನಾ ತಗೋತೀನಿ ತಡಿ. ಐ ಸೇಟು, ಆ ಸೀರೆ ಕೊಡಲ್ಲ ಕೆಂಪದ.
ಅರೆ ಮಲ್ಲೇಶ್ವರಣ್ಣ, ನಿಮ್ದಕ್ಕೆ ಆರಾಮ್ಗೆ ಇದೆ? ಅರೆ ದೀದಿ, ಯಾಕೆ ನೀವು ನಗ್ತಾ ಇದ್ದೀರಿ?
ಅಯ್ಯಪ್ಪ ಮತ್ತಿನ್ನೇನ, ಅವ್ರದಕ್ಕೂ ಏನು ಆರಾಮಿರ್ಬೇಕು ಏನಂತ ಹೇಳ್ಯಾರ ಆರಾಮೈತೆ ಅಂತ ಹೇಳು, ಇಲ್ಲಾಂದ್ರೆ ಬೇರೆ ಬೇರೆ ತಿಳ್ಕೊಂತಾರ ಎಲ್ಲರೂ.
ಅರೇ ಮಲ್ಲೇಶಣ್ಣ, ನೀವು ಆರಾಮ್ಗೆ ಇದ್ದೀರಾ ಅಂತ ಕೇಳಿದ್ವಿ.
ಅಪ್ಪ ಯಾರು ಆರಾಮಿರ್ಲಿ ಬಿಡ್ಲಿ, ಆ ಸುಡ್ಗ ನನ್ಗೆ ಯಾಕೆ ಬೇಕು ಸೀರೆ ತಾಯಿಲಿ.
ಅರೆ ಮಲ್ಲೇಶಣ್ಣ, ನಿಮ್ದಕ್ಕೆ ದನಿಗೆ ಏನಾಯ್ತು?
ಯವ್ವ ಯವ್ವ ಯವ್ವ, ಆ ಸೀರೆ ಎಷ್ಟು ಚಂದ ಐತಲ್ಲ ಇದು. ಯಪ್ಪ ಮಲೇಶಣ್ಣ, ಹಂಗೆ ಹೆಣ್ಮಕ್ಳ ಜೊತೆ ಮಾತಾಡಕತ್ತಿ ಯಪ್ಪ? ಅದು ಹೋಗ್ಬಿಡು. ಅಲ್ಲ ಇದೇನು ವಿಜ್ಜಿ ತಗೊಳಕತ್ತೇನ? ಅಯ್ಯ ಅದೇನೋ ಅಂತಲ್ಲ ಸರ್ಪ್ರೈಸ್ ಹಂಗ ತಗೊಳಕತ್ತೇನ? ಮತ್ತೆ ಏನಾರ ಮದಿ ಅಡ್ರೆಸ್ ಗಿಸ್ ಏನಾರ ಐತನ ಹೇಳ. ಯಪ್ಪ ಭಾರಿ ಪ್ರೀತಿ ಬಿಡಪ್ಪ ಹೆಂಡತಿ ಮೇಲೆ. ಅಯ್ಯ ಯಾವ ವಿಜ್ಜಿ ಗಿಜ್ಜಿಗೆ ಇಲ್ಲ, ನನಗ ಬೇಕು, ನನಗ ಉಟ್ಕೊಳಕ ಸೀರಿದೆ.